ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ಜನ್ಮದಿನ. ಅಟಲ್ಜಿ ಅಂದ ತಕ್ಷಣ ಅವರು ಒಬ್ಬರು ಸ್ಟೇಟ್ಸ್ಮನ್ ಆಗಿ ಗುರುತಿಸ್ಕೊಳ್ತಾರೆ, ಅಪ್ಪಟ ರಾಷ್ಟ್ರಭಕ್ತನಾಗಿ ಕಾಣ್ತಾರೆ ಮತ್ತು ಕಟ್ಟಕಡೆಯ ಮನುಷ್ಯರಿಗೆ ಮೊದಲ ಆದ್ಯತೆ ಎನ್ನುವಂತ ಬಡವರ ಪರವಾಗಿರ್ತಕ್ಕಂಥ ಕಾಳಜಿ ಹೊಂದಿರತಕ್ಕಂಥ ನಾಯಕರಾಗಿ ಅಟಲ್ಜಿ ಕಾಣ್ತಾರೆ. ಅಟಲ್ಜಿ ಅಂದ್ರೆ ಕನೆಕ್ಟಿವಿಟಿ. ಸುವರ್ಣ ಚತುಷ್ಪಥ ಹೆದ್ದಾರಿಯ ಮೂಲಕ 15,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು, ಚತುಷ್ಪಥ ಹೆದ್ದಾರಿಯನ್ನು ನಿರ್ಮಾಣ ಮಾಡೋದ್ರ ಮೂಲಕ ರಾಷ್ಟ್ರವನ್ನು ಜೋಡಿಸಿದರು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಮೂಲಕ ಗ್ರಾಮಗಳನ್ನ ಮುಖ್ಯ ರಸ್ತೆಗೆ ಸಂಪರ್ಕಿಸಿದ್ರು. ಹೊಸ ಹೊಸ ಏರ್ಪೋರ್ಟ್ಗಳನ್ನ ನಿರ್ಮಾಣ ಮಾಡೋದ್ರ ಮೂಲಕ ಏರ್ ಕನೆಕ್ಟಿವಿಟಿಗೆ ಕಾರಣವಾದರು. ಅಷ್ಟು ಮಾತ್ರ ಅಲ್ಲ, ಟೆಲಿಫೋನ್ನಲ್ಲಿ ಒಂದು ಕ್ರಾಂತಿ ಮಾಡಿ ಟೆಲಿಫೋನ್ ಕ್ರಾಂತಿಗೂ ಕಾರಣ ಆದರು. ಮೊಬೈಲಿನ ವ್ಯಾಪಕತೆ ಅಟಲ್ಜಿಯವರ ದೂರದೃಷ್ಟಿತ್ವದ ಕಾರಣದಿಂದಾಗಿ ಭಾರತದಲ್ಲಿ ಮೊಬೈಲ್ ಇವತ್ತು ಮನೆ ಮನೆಯಲ್ಲೂ ಇರೋದಕ್ಕೆ ಅಡಿಪಾಯ ಹಾಕಿದ್ದು Atal Bihari Vajpayee. Television connectivity, Doordarshan ಒಂದೇ ಚಾನೆಲ್ ಬರ್ತಾ ಇದ್ದ ಕಾಲದಲ್ಲಿ ಇವತ್ತು ನೂರಾರು ಚಾನೆಲ್ಗಳು ಬರ್ತಾ ಇದ್ರೆ ಆ ಟೆಲಿವಿಷನ್ ಕನೆಕ್ಟಿವಿಟಿಗೂ ಕೂಡ ಅಟಲ್ಜಿಯೇ ಕಾರಣ. ಅಟಲ್ಜಿ ಅಂದ್ರೆ ಒಂದು ಕನೆಕ್ಟಿವಿಟಿ, ದೇಶವನ್ನ ಜೋಡಿಸುವ ಕೆಲಸವನ್ನು ಅಟಲ್ಜಿ ಮಾಡಿದ್ರು. ಪೋಖ್ರಾಣ ಅಣುಸ್ಫೋಟದ ಮೂಲಕ ಭಾರತ ತನ್ನ ರಕ್ಷಣೆಗೆ ನಮ್ಮ ಸಿದ್ಧತೆ ಮಾಡಿಕೊಳ್ತೇವೆ ಅನ್ನುವ ಅಣುಬಾಂಬಿನ ತಯಾರಿಯನ್ನು ಮಾಡಿ ಭಾರತದ ಸಾಮರ್ಥ್ಯವನ್ನು ಜಗತ್ತಿಗೆ ಪರಿಚಯಿಸಿದರು. ಅಲ್ಲಿಂದ ಮುಂದೆ ಸ್ನೇಹಕ್ಕೆ ಬದ್ಧ ಅಂತ ಲಾಹೋರ್ಗೆ ಸ್ನೇಹ ಯಾತ್ರೆಯನ್ನು ಮಾಡಿದರು. ಪಾಕಿಸ್ತಾನ ಕಾರ್ಗಿಲ್ ಮೇಲೆ ದುರಾಕ್ರಮಣ ಮಾಡಿದಾಗ ಸಮರಕ್ಕೂ ಸಿದ್ಧ ಅಂತೇಳಿ ಯುದ್ಧ ಮಾಡಿ ಯುದ್ಧವನ್ನು ಗೆಲ್ಲೋದ್ರ ಮೂಲಕ ತನ್ನ ನಾಯಕತ್ವವನ್ನ ಪ್ರಕಟೀಕರಿಸಿದರು. ಇಷ್ಟು ಮಾತ್ರ ಅಲ್ಲ, ಎಲ್ಲ ಮಕ್ಕಳಿಗೂ ಶಿಕ್ಷಣ ಸಿಗಬೇಕು ಅನ್ನೋದು ಬರೀ ಮಾತಾಡಬಾರ್ದು ಅಂತ ಹೇಳಿ 10 ಮಕ್ಕಳಿರುವ ಊರಿಗೂ ಸರ್ವ ಶಿಕ್ಷಾ ಅಭಿಯಾನದ ಮೂಲಕ ಹೊಸ ಶಾಲೆಯನ್ನ ತೆರೆದರು. 10 ಮಕ್ಕಳಿದ್ದಾರೆ ಅಂದ್ರೆ ಆ ಊರಿಗೆ ಒಂದು ಹೊಸ ಸ್ಕೂಲ್, ಶಾಲೆಗೆ ಶೌಚಾಲಯ, ಕಾಂಪೌಂಡ್, ಸುಸಜ್ಜಿತ ಕಟ್ಟಡಗಳು ಸರ್ವ ಶಿಕ್ಷಾ ಅಭಿಯಾನದ ಮೂಲಕ ನಿರ್ಮಾಣಗೊಂಡವು. ಸ್ವಜಲಧಾರ ಯೋಜನೆಯ ಮೂಲಕ ಗ್ರಾಮೀಣ ನೀರು ಸಂಪರ್ಕವನ್ನ ಕೊಡುವ ಕೆಲಸವನ್ನ ಅಟಲ್ಜಿ ಮಾಡಿದರು. ಒಬ್ಬ ಮುತ್ಸದ್ದಿಯಾಗಿ, ರಾಜತಾಂತ್ರಿಕನಾಗಿ, ಕವಿಯಾಗಿ, ಒಬ್ಬ ರಾಜಕೀಯ ಚರ್ಚಾಪಟುವಾಗಿ, ವಿಪಕ್ಷದ ನಾಯಕನಾಗಿ, ಪ್ರಧಾನಮಂತ್ರಿಯಾಗಿ ಅಪಾರ ಜನಮನ್ನಣೆಯನ್ನು ಪಡೆದಂತ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ಜನ್ಮದಿನ ಇದು. ಕೇಂದ್ರ ಸರ್ಕಾರ ಅವರ ಜನ್ಮದಿನವನ್ನ ಗುಡ್ ಗವರ್ನೆನ್ಸ್ ಡೇ, ಸುಶಾಸನ ದಿವಸ ಆಗಿ ಆಚರಿಸ್ತಾ ಇದೆ. ತಮ್ಗೆಲ್ರಿಗೂ ಗೊತ್ತೇ ಇದೆ, 19ನೇ ತಾರೀಕು ಬೆಳಗಾವಿನಲ್ಲಿ ನಡೆದ ವಿದ್ಯಮಾನ. ಆ ಸಂದರ್ಭದಲ್ಲಿ ಮಾಧ್ಯಮ ವ್ಯಕ್ತಿಗತವಾಗಿ ನನ್ನನ್ನ ಮತ್ತು ದೇಶದ ನನ್ನನ್ನು ರಕ್ಷಣೆ ಮಾಡೋದ್ರ ಮೂಲಕ ದೇಶದ ವ್ಯವಸ್ಥೆಯನ್ನ ಹಾಳು ಮಾಡೋದಕ್ಕೆ ಅವಕಾಶ ಕೊಡದಂತೆ ನೋಡ್ಕೊಂಡ್ರಿ. ಚಿಕ್ಕಮಗಳೂರಿನ ಜನವೂ ಕೂಡ ಸರ್ಕಾರ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಪೊಲೀಸ್ ಬಲದ ಮೂಲಕ ನನ್ನ ಮೂಲಭೂತ ಹಕ್ಕನ್ನ ದಮನಗೊಳಿಸಿ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನು ಮಾಡಿ ಶಾರೀರಿಕ ಮತ್ತು ಮಾನಸಿಕವಾಗಿ ದೌರ್ಜನ್ಯ ನಡೆಸಿದ ಸಂದರ್ಭದಲ್ಲಿ ನಾನು ಯಾವಾಗಲೂ ಮನೆ ಮಗ ಅಂತ ಹೇಳ್ತಿದ್ದಂತ ಭಾವನೆಯನ್ನ ಗಟ್ಟಿಗೊಳಿಸುವ ರೀತಿಯಲ್ಲಿ ಜನ ನಮ್ಮ ಸಂಕಷ್ಟ ಕಾಲದಲ್ಲಿ ನಿಂತರು. ಆ ರೀತಿ ನಿಂತಂತ ಜಿಲ್ಲೆಯ ಜನತೆಗೆ, ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ, ಜಿಲ್ಲೆ ಮತ್ತು ಮಾಧ್ಯಮದ ಸ್ನೇಹಿತರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಒಳ್ಳೆಯ ಕೆಲಸಗಳ ಮೂಲಕ ಜಿಲ್ಲೆಯ ಜನರ ಋಣ ತೀರಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.